ರಾಜಕೀಯ ಕಿಚ್ಚು ಹಚ್ಚಿದ ಜಾತಿ ಗಣತಿ, ಅತ್ಯಾಚಾರ, ಬೆಟ್ಟಿಂಗ್, ಕೊಲೆ ಸುಲಿಗೆ, ಕ್ರೈಮ್ ಸೈಟ್ ಕರ್ನಾಟಕ. ಬಿಹಾರಿ ಕಾಮುಕನ ಎದೆ ಸೀಳಿದ ಸಿಂಹಿಣಿ. ಮೋದಿ ವರ್ಸಸ್ ಆರ್ಎಸ್ಎಸ್ ಜುಗಲ್ಬಂದಿ. ಬೀದಿ ಹೆಣವಾದ ಆಯಿಲ್ ಕುಮಾರ್. ಮೆಹುಲ್ ಚೋಕ್ಸಿ, ನೀರವ್ ಮೋದಿ ಹದಿಮೂರು ಸಾವಿರ ಕೋಟಿ ರೂಪಾಯಿ ಪಂಗನಾಮ ಹಾಕಿ ದೇಶ ಬಿಟ್ಟು ಹೋದ ಕಥೆ. ಚೆನ್ನಮ್ಮನ ನೆಲದ ಗಟ್ಟಿಗಿಲ್ ಈ ಲೇಡಿ ಸೂಪರ್ ಕಾಪ್. ಭಾರತಕ್ಕೆ ಬಾಂಗ್ಲಾ ಮಗ್ಗಲು ಮುಳ್ಳು. ಮೋದಿಗೆ ಶಾಕ್ ಕೊಡಲು ಚೈನಾಗೆ ಸ್ವಾಗತ ಕೊಟ್ಟ ಯೂನಿಸ್. ವಕ್ಫ್ ಫೈಟ್, ರಾಜಕೀಯ ಪಕ್ಷಗಳ ಜಟಾಪಟಿ. ಹೊಸ ತಿದ್ದುಪಡಿ ಮಸೂದೆಯಿಂದ ಆಗುವ ಬದಲಾವಣೆಯೇನು? ಪಕ್ಷಾಂತರಿಗಳಿಗೆ ಆಗಬೇಕಿದೆ ತಕ್ಕ ಪಾಠ. ಮೋದಿ ದಲಿತ ವಿರೋಧಿಯೇ? ದಲಿತರ ಬಗ್ಗೆ ಮಾತನಾಡುವ ನೈತಿಕತೆ ಕಾಂಗ್ರೆಸ್ಗಿದೆಯೇ? ರಾಜ್ಯಪಾಲರುಗಳಿಗೆ ಸುಪ್ರೀಂ ಚಾಟಿ, ಒಂದು ಪಕ್ಷದ ಕೈಗೊಂಬೆಯಾಗದಿರಿ. ಶಾಲೆಗಳಿಂದಲೂ ಪೋಷಕರಿಗೆ ತಟ್ಟಿತು ಬೆಲೆ ಏರಿಕೆ ಶುಲ್ಕ. ಹೋರಾಟ ಈಗಲೇ ಕೊಂಡು ಓದಿ, ಬೆಲೆ ಕೇವಲ ಹತ್ತು ರೂಪಾಯಿ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.